ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಹರೇಕಳ ಕುತ್ತಾರು ರಸ್ತೆಯ ಮಧ್ಯದಲ್ಲಿ ನಿಸರ್ಗದ ಮಡಿಲಿನಲ್ಲಿರುವ ಸುಮಾರು 800 ವರ್ಷಗಳ ಇತಿಹಾಸ ಇರುವ ಸಂಪಿಗೆದಡಿ ಶ್ರೀ ಅರ್ಧನಾರೀಶ್ವರ ದೇವಸ್ಥಾನವನ್ನ ನಾವು ನೋಡಬಹುದು. ಪಾವೂರು, ಹರೇಕಳ ಹಾಗೂ ಅಂಬ್ಲಮೊಗರು 3 ಗ್ರಾಮದ ಭಕ್ತರು ಹಾಗೂ ಊರ ಪರವೂರ ಭಕ್ತರಿಂದ ಆರಾಧಿಸಲ್ಪಡುವ ದೇವರಾಗಿದ್ದಾರೆ ಶ್ರೀ ಅರ್ಧನಾರೀಶ್ವರ.
Shankara Shiva Shankara Shiva Shankara Shambho.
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 Shankara Shiva Shankara Shiva Shambho Mahadeva.
Shankara Shiva Shankara Shiva Shambho Mahadeva.
ದೇವಸ್ಥಾನದ ಇತಿಹಾಸ ನೋಡೋದಾದ್ರೆ, ದೇವಸ್ಥಾನದ ಪುನರ್ ನಿರ್ಮಾಣಕ್ಕೂ ಮುಂಚೆ ಈ ಮಾಗಣೆಯ ಹಿರಿಯರು ಮನೆಯಲ್ಲಿ ನಡೆಯುವ ಶುಭ ಸಮಾರಂಭಗಳ ಸಮಯದಲ್ಲಿ, ತಮ್ಮ ಕಷ್ಟ ಕಾರ್ಪಣ್ಯಗಳ ಸಮಯದಲ್ಲಿ ಪ್ರಶ್ನಾ ಚಿಂತನೆ ನಡೆಸುತ್ತಿದ್ದ ಸಮಯದಲ್ಲಿ ಈ ಗ್ರಾಮದಲ್ಲಿ ಒಂದು ಶಿವನ ದೇವಸ್ಥಾನ ಭೂಗರ್ಭದಲ್ಲಿ ಹೂತು ಹೋಗಿರುವ ಬಗ್ಗೆ ತಿಳಿದು ಬರುತ್ತದೆ.
Shankara Shiva Shankara Shiva Shankara Shambho.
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 ಹೀಗೆ ಹುಡುಕುತ್ತಾ ಇರುವಾಗ ಸಂಪಿಗೆದಡಿಯಲ್ಲಿ ದೇವಸ್ಥಾನ ಇದ್ದ ಕುರುಹುಗಳು ಪತ್ತೆಯಾಗುತ್ತದೆ. ದೇವರ ಪಾಣಿಪೀಠ, ಬಾವಿ ಹಾಗೂ ಇತರ ವಸ್ತುಗಳು ಪತ್ತೆಯಾಗುತ್ತದೆ. ಸಂಪಿಗೆದಡಿ ಮನೆತನದವರ ಒಡೆತನದ ಜಮೀನಿನಲ್ಲಿ ಈ ವಸ್ತುಗಳು ಪತ್ತೆಯಾದಾಗ ಅವರು ಆ ಸ್ಥಳದಲ್ಲಿ ಪ್ರಶ್ನಾ ಚಿಂತನೆಯನ್ನ ನಡೆಸುತ್ತಾರೆ.
Shankara Shiva Shankara Shiva Shankara Shambho.
Shankara Shiva Shankara Shiva Shankara Shambho.
Shankara Shiva Shankara.
ಈ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಂತೆ ಸಂಪಿಗೆದಡಿಯಲ್ಲಿ ಶಿವಶಕ್ತಿಯರನ್ನ ಒಂದೇ ರೂಪದಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರುವುದು ಕಂಡುಬರುತ್ತೆ.
ಶಂಕರ ಶಿವ ಶಂಕರ
ಪೂಜ್ಯ ಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರ ಅಮೃತ ಹಸ್ತದಿಂದ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ ಶಿಲಾನ್ಯಾಸ ನಡೆಸಲಾಯಿತು.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ವಾಸ್ತುಶಿಲ್ಪಿ ರಮೇಶ್ ಕಾರಂತ್ ಬೆದ್ರಡ್ಕ, ಕಾಷ್ಟಶಿಲ್ಪಿ ಶಿವಾನಂದ karkala, ಇಂಜಿನಿಯರ್ ಸುರೇಶ್ ಕೊಂಡೆ ಇವರು ದೇವಸ್ಥಾನದ ಪುನರ್ ನಿರ್ಮಾಣದ ಜವಾಬ್ದಾರಿಯನ್ನು ವಹಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿ 2 ವರ್ಷಗಳ ಒಳಗೆ ದೇವಸ್ಥಾನದ ಕೆಲಸವನ್ನ ಪೂರ್ಣಗೊಳಿಸುತ್ತಾರೆ.
ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ
ಕೊರೋನಾ ಸಂಕಷ್ಟದ ಸಮಯದಲ್ಲೂ ದೇವಸ್ಥಾನದ ನಿರ್ಮಾಣ ಕಾರ್ಯ ನಿರ್ವಿಘ್ನವಾಗಿ ನಡೆಯಿತು.
ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ.
ಶ್ರೀ ಕ್ಷೇತ್ರದ ಆಡಳಿತ ಮೊಕ್ತೇಸರರಾದ ಮೋಹನ್ ದಾಸ್ ರೈ ದೆಬ್ಬೇಲಿಗುತ್ತು,
ಮಂಗಳೂರಿನ ಉಳ್ಳಾಲ ತಾಲೂಕಿನ ವ್ಯಾಪ್ತಿಗೆ ಒಳಪಟ್ಟ ಪಾವೂರು, ಹರೇಕಳ, ಅಂಬ್ಲಮೊಗರು 3 ಗ್ರಾಮ 1 ಮಾಗಣೆಯ ವ್ಯಾಪ್ತಿಗೆ ಸೇರಿದ್ದು, ಇದು ಹರೇಕಳ ಗ್ರಾಮದಲ್ಲಿ ಸಂಪಿಗೆದಡದವರ ಮನೆತನದವರ ಸ್ಥಳದಲ್ಲಿ ಇರುತ್ತದೆ. ಇದು ಈಗ ಇವತ್ತಿಗೆ ಪ್ರತಿಷ್ಠೆಯಾಗಿ 3 ವರ್ಷ ಆಯಿತು. 2022ರಲ್ಲಿ ಏಪ್ರಿಲ್ 6ನೇ ತಾರೀಕು ನಮ್ಮ ಕ್ಷೇತ್ರದ ತಂತ್ರಿವರ್ಯರಾದ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರ ಮಾರ್ಗದರ್ಶನದಲ್ಲಿ ಬ್ರಹ್ಮಕಲಶ ಆಗಿ ಇವತ್ತಿಗೆ 3ನೇ ವರ್ಷ ಆಗಿ ನಾಳ್ದು ಏಪ್ರಿಲ್ 6ನೇ ತಾರೀಕಿಗೆ 4ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಆವತ್ತಿನಿಂದ ಅವರ ಆದೇಶದಂತೆ ಒಟ್ಟು ಒಂದು ದಿವಸಕ್ಕೆ 3 ಹೊತ್ತು, ಬೆಳಿಗ್ಗೆ 7 ಗಂಟೆ ಮತ್ತು ಮಧ್ಯಾಹ್ನ 12 ಗಂಟೆಯಿಂದ 12 ಗಂಟೆ ಒಳಗೆ, ರಾತ್ರಿ 7 ಗಂಟೆಯಿಂದ 7:30ವರೆಗೆ 3 ಹೊತ್ತು ತ್ರಿಕಾಲ ಪೂಜೆ ದಿನಂಪ್ರತಿ ನಮ್ಮ ಬಾಲಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ, ಗಣೇಶ್ ಭಟ್ರವರ ಪೌರೋಹಿತ್ಯದಲ್ಲಿ ದಿನಾಸಾಗಲೂ ಏನೂ ಒಂದು ತೊಂದರೆ ಇಲ್ಲದೆ ಬಹಳ ಶ್ರದ್ಧಾ ಭಕ್ತಿಯಿಂದ ಆ ಗಣೇಶ್ ಭಟ್ ಅರ್ಚಕರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅದು ಅಲ್ಲದೆ ವರ್ಷದ ಮೊದಲವಾಗಿ ವಿಷುಕಣಿ ನಮ್ಮ ನೀಲೇಶ್ವರ ಪದ್ಮನಾಭ ತಂತ್ರಿಯವರ ಮಾರ್ಗದರ್ಶನದಂತೆ ಅವರು 1 ವರ್ಷ 12 ತಿಂಗಳು ಏನೇನು ದೇವತಾ ಕಾರ್ಯಗಳನ್ನೆಲ್ಲ ಮಾಡಬೇಕು ಅದನ್ನೆಲ್ಲ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ವರ್ಷದ ಮೊದಲನೇವಾಗಿ ವಿಷುಕಣಿ ಹಬ್ಬವನ್ನು ಮಾಡ್ತಾ ಇದ್ದೇವೆ. ತದನಂತರ ಚೌತಿಯ ದಿವಸದಂದು ಗಣೇಶ ಚತುರ್ಥಿಯಂದು ಶ್ರೀ ಮಹಾಗಣಪತಿ ದೇವರಿಗೆ ಗಣಹೋಮ, ತದನಂತರ ನವರಾತ್ರಿಯಂದು 9 ದಿವಸ ಕೂಡ ಬೆಳಿಗ್ಗೆ ಗಣಹೋಮ ಮತ್ತು 11 ಗಂಟೆಯಿಂದ 12 ಗಂಟೆಗೆ ಭಜನಾ ಕಾರ್ಯಕ್ರಮ, ತದನಂತರ ಮಹಾಪೂಜೆಯಾಗಿ ರಾತ್ರಿ ಹೊತ್ತು ರಂಗಪೂಜೆ. ರಂಗಪೂಜೆ ಆದ ತಕ್ಷಣ ಬಂದ ಭಕ್ತಾದಿಗಳಿಗೆ ಎಲ್ಲ ಅನ್ನ ಸಂತರ್ಪಣೆ ವಸ್ತು ದಿವಸಗಳು ಈ ನವರಾತ್ರಿಯಂದು 10 ದಿವಸಗಳು ಮಾಡ್ತಾಕೊಂಡು ಬರ್ತಾ ಇದ್ದೇವೆ. ಅದ ನಂತರ ನಾಳ್ದು ಪ್ರತಿ ವರ್ಷವೂ ಫೆಬ್ರವರಿ ತಾರೀಕು ತಿಂಗಳಲ್ಲೂ ಜರುಗುವಂತಹ ಶಿವರಾತ್ರಿ ಉತ್ಸವ, 2 ದಿವಸದ ಶಿವರಾತ್ರಿ ಉತ್ಸವವನ್ನು ಮಾಡ್ತಾ ಇದ್ದೇವೆ. ತದನಂತರ ಏಪ್ರಿಲ್ 6ನೇ ತಾರೀಕು ಇದು ವರ್ಷದ ಪ್ರತಿಷ್ಠಾ ಉತ್ಸವವನ್ನು ಮಾಡಿಕೊಡ್ತಾ ಬರ್ತಾ ಇದ್ದೇವೆ.
Shankara Shiva Shankara Shiva Shankara Shambho.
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 Shankara Shiva Shankara Shiva Shambho Mahadeva.
Shankara Shiva Shankara Shiva Shambho Mahadeva.
Shankara Shiva Shankara Shiva Shambho Mahadeva.
Shankara Shiva Shankara
ಸೃಷ್ಟಿಯ ವಿಸ್ಮಯಕಾರಿ ಸ್ವರೂಪವೇ ಅರ್ಧನಾರೀಶ್ವರ. ಲೌಕಿಕ ಸುಖ ಭೋಗಗಳ ಮತ್ತು ವಿಶ್ವದ ಪವಿತ್ರತೆಯ ಸಾಕಾರ ಮೂರ್ತಿಯಾಗಿ ಇಬ್ಬರ ಹಿಂದಿರುವ ಪರಿಪೂರ್ಣತೆಯ ಪ್ರತೀಕವಾಗಿ ನಿಲ್ಲುತ್ತದೆ ಅರ್ಧನಾರೀಶ್ವರ.
Shiva Shambho Mahadeva.
Shankara Shiva Shankara Shiva Shankara.
ಕ್ಷೇತ್ರದ ಆಡಳಿತ ಮಂಡಳಿ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು,
ನಮ್ಮ ಮೂರು ಗ್ರಾಮ, ಒಂದು ಮಾಗಣೆ, ಹರೇಕಳ, ಅಂಬ್ಲಮೊಗರು, ಪಾವೂರು, ಈ ಮೂರು ಗ್ರಾಮ ಮತ್ತು ಒಂದು ಸೇರಿ ಮಾಗಣೆಯ ಈ ಒಂದು ಸಂಪಿಗೆದಡಿ ಕ್ಷೇತ್ರದ ಜಾಗದಲ್ಲಿ ನಮ್ಮ ಶ್ರೀ ಕ್ಷೇತ್ರ ಅರ್ಧನಾರೀಶ್ವರ ದೇವರ ಸಾನ್ನಿಧ್ಯ. ಬಹಳ ಮುಖ್ಯವಾಗಿ ಸುಮಾರು 600-700 ವರ್ಷಗಳ ಹಿಂದೆ ಇಲ್ಲಿ ಶ್ರೀ ಅರ್ಧನಾರೀಶ್ವರ ದೇವರ ಒಂದು ಸಾನ್ನಿಧ್ಯ ಇತ್ತು ಎಂಬುವಂಥದ್ದನ್ನು ನಮ್ಮೆಲ್ಲ ಹಿರಿಯರು ಹೇಳುತ್ತಾ ಹೇಳುತ್ತಾ ಬಂದಿದ್ದರು. ನಮಗೂ ಕೂಡ ಅದಕ್ಕೆ ಬೇಕಾದಂತಹ ಸಾಕ್ಷ್ಯಾಧಾರಗಳೆಲ್ಲ ಸಿಕ್ಕಿದೆ. ಪಾನಿಪೀಠ, ಗಂಧ ಅರೆಯುವ ಕಲ್ಲು ಮತ್ತು ಬೇರೆ ಬೇರೆ ರೀತಿಯಾದ ನಮ್ಮ ದೇವರ ಮೂರ್ತಿ ಇಡತಕ್ಕಂಥ ತಲಂಗಲ್ಲು ಇದೆಲ್ಲವೂ ಕೂಡ ನಮಗೆ ಈ ಜಾಗದಲ್ಲಿ ಸಿಕ್ಕಿದ್ದು ಕೂಡ ಅದಕ್ಕೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ನಮ್ಮ ಈ ಗ್ರಾಮದ ಗ್ರಾಮಸ್ಥರು ಬಹಳ ಭಯಭಕ್ತಿಯಿಂದ ನಮ್ಮ ಊರಿನ ದೇವಸ್ಥಾನ ಏನು ಭೂಗತ ಆಗಿದೆ ಅದನ್ನು ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಇದನ್ನು ನಿರ್ಮಾಣ ಮಾಡಬೇಕು. ಅದರಲ್ಲೂ ಕೂಡ ಈ ಒಂದು ಸಂಪಿಗೆದಡಿ ಮನೆತನದವರು ಭಾಳಷ್ಟು ವರ್ಷಗಳಿಂದ ಆ ಬಗ್ಗೆ ಪ್ರಯತ್ನವನ್ನು ಮಾಡಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ತಾಂಬೂಲ್ಯ ಪ್ರಶ್ನೆ ಆಗಿರ್ಬೋದು, ಅಷ್ಟಮಂಗಳ ಪ್ರಶ್ನೆ ಆಗಿರ್ಬೋದು, ಬೇರೆ ಬೇರೆ ಕಡೆ ಕೇಳಿದಾಗ ನಮಗೆ ಕಂಡು ಬರುವಂಥ ಸತ್ಯ ಏನು ಅಂತ ಹೇಳಿದರೆ, ಈ ಊರಿನಲ್ಲಿ ಒಂದು ಅರ್ಧನಾರೀಶ್ವರ ಎಂಬ ಒಂದು ದೇವಸ್ಥಾನ ಇತ್ತು. ಒಂದು ಕಾರಣದಲ್ಲಿ ಅದು ಭೂಗತಾಗಿದೆ. ಅದನ್ನು ಪುನರ್ನಿರ್ಮಾಣ ಮಾಡಿದರೆ ಇಡೀ ನಮ್ಮ ಈ ಊರಿಗೆ ಕ್ಷೇಮ ಆಗ್ತದೆ ಎಂಬ ಬಹಳಷ್ಟು ವಿಚಾರಗಳು ನಮಗೂ ಕೂಡ ಎಲ್ಲಿ ಕೇಳಿ ಬರುತ್ತಿದ್ದಂತಹ ವಿಚಾರ. ಇದನ್ನು ಮನಗಂಡು ನಾವೆಲ್ಲರೂ ಕೂಡ ಊರಿನವರು ಸೇರಿ ಈ ಸಂಪಿಗೆದಡಿ ಮನೆತನದವರ ಜೊತೆ ಮಾತನಾಡಿ, ಅವರು ಕೂಡ ಬಹಳ ಉತ್ಸುಕತೆಯಿಂದ ಇಡೀ ಒಂದು ಜಾಗ ಏನಿದೆ, ಈ ದೇವಸ್ಥಾನ ಇರುವಂತಹದ್ದು ಇದು ಸಂಪಿಗೆದಡಿ ಮನೆತನಕ್ಕೆ ಸೇರಿದ್ದು, ಸ್ವಲ್ಪ ಭಾಗ ಭಂಡಾರಿಪಾದೆ ಮನೆತನಕ್ಕೆ ಸೇರಿರುವಂತಹದ್ದು. ಇದೆಲ್ಲವೂ ಕೂಡ ಇದ್ರೂ ಕೂಡ ದೇವಸ್ಥಾನಕ್ಕೆ ರಚನೆ ಮಾಡಲಿಕ್ಕೆ ಯಾವ ರೀತಿ ನಾವು ಮುಂದಡಿ ಇಡುವುದು ಅಂತ ಆಲೋಚನೆ ಮಾಡಿದಾಗ ನಮ್ಮ ಇಲ್ಲಿ ಸಂಪಿಗೆದಡಿ ಕೆಳಗಡೆ ಮನೆಯಲ್ಲಿ ನಾವು ಅಷ್ಟಮಂಗಳ ಪ್ರಶ್ನೆಯನ್ನು ಇಟ್ಟಂಥ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳು ಏನು ನಮ್ಮ ಹಿರಿಯರು ಬಾಯಿ ಮಾತಿನಲ್ಲಿ ಆಡ್ತಿದ್ರು ಅದೆಲ್ಲವೂ ಕೂಡ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಬಂದು ನಮಗೆ ಕಂಡದ್ದು ಬಹಳ ಒಂದು ನಮಗೆಲ್ಲರಿಗೂ ಕೂಡ ಬಹಳ ಆಶ್ಚರ್ಯದಾಯಕತಕ್ಕಂಥ ವಿಚಾರವಾಗಿತ್ತು. ಈಗಾಗಲೇ ಇಲ್ಲಿ ನಮ್ಮ ಈ ಊರಿನ ತ್ರಿಶಕ್ತಿ ದೈವಗಳು, ನಮ್ಮ ಕೊಡಮಣಿತ್ತಾಯ, ಜುಮಾದಿ ಬಂಟ ಮತ್ತು ವೈದ್ಯನಾಥ ಮೂವರು ಸತ್ಯರು ಅಂತ ನಾವು ತುಳುವಿನಲ್ಲಿ ಹೇಳ್ತೇವೆ, ಅದನ್ನು ತ್ರಿಶಕ್ತಿಗಳು ಅಂತ ಹೇಳ್ತೇವೆ. ತ್ರಿಶಕ್ತಿಗಳು ಮೆರೆಯತಕ್ಕಂಥ, ಆಶೀರ್ವಾದನ ಮಾಡತಕ್ಕಂಥ, ಬಹಳ ಕಾರಣಿಕದಿಂದ ಇರತಕ್ಕಂಥ ನಮ್ಮ ಈ ಊರು. ಈ ಊರಿನಲ್ಲಿ ಹಿಂದೆ ನಮ್ಮ ಹಿರಿಯರು ಬಹಳಷ್ಟು ವರ್ಷಗಳ ಹಿಂದೆ ಕುತ್ತಿಮುಗೇರು ಜಾತ್ರೆಯಾಗುವಂಥ ಸಂದರ್ಭದಲ್ಲಿ, ಅಲ್ಲಿ ದೈವಗಳ ಭೇಟಿಯಾಗುವಂಥ ಸಂದರ್ಭದಲ್ಲಿ ಈ ಸಂಪಿಗೆದಲ್ಲಿ ಇರತಕ್ಕಂಥ ಅರ್ಧನಾರೀಶ್ವರ ದೇವಸ್ಥಾನಕ್ಕೆ ಬಂದು ದೇವರ ಭೇಟಿಯಾಗುವಂಥದ್ದು ಕೂಡ ಇತ್ತು ಎಂಬುವಂಥದ್ದು ನಮ್ಮ ತಾಂಬೂಲ ಪ್ರಶ್ನೆಯಲ್ಲಿ ಕಂಡುಬಂದಿದೆ. ಇಷ್ಟು ಸುಂದರವಾಗಿ ನಿರ್ಮಾಣವಾದಂತಹ ಶ್ರೀ ದೇವರ ಸಾನ್ನಿಧ್ಯವನ್ನು ನಮ್ಮ ದೆಬ್ಬೇಲಿ ಮಾರ್ಗವಾಗಿ ಬರುವಾಗ ಕಾಣುತ್ತಿರುವಂತಹ ಬ್ರಹ್ಮಶ್ರೀ ನಾರಾಯಣಗುರು ಬಳಗದವರು ನಿರ್ಮಿಸಿದಂತಹ ಒಂದು ಮುಖ್ಯ ದ್ವಾರ ಎಲ್ಲ ಭಕ್ತರನ್ನು ಕೂಡ ಈ ದೇವಸ್ಥಾನಕ್ಕೆ ಕೈ ಬೀಸಿ ಕರೆಯುವಂಥದ್ದನ್ನು ಕೂಡ ನಾವು ನೋಡ್ತೀವಿ. ಭಾಳ ಸುಂದರವಾಗಿ ದ್ವಾರದ ಕೂಡ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ಆ ದ್ವಾರದ ನಿರ್ಮಾಣ ಮಾಡಿಕೊಟ್ಟಂತಹ ನಮ್ಮ ಬ್ರಹ್ಮಶ್ರೀ ನಾರಾಯಣಗುರು ವೇದಿಕೆಯ ಸರ್ವ ಸದಸ್ಯರನ್ನು ಕೂಡ ನಾನು ಹಾರ್ದಿಕವಾಗಿ ಆಡಳಿತ ಮಂಡಳಿ ವತಿಯಿಂದ ಅಭಿನಂದಿಸ್ತೇನೆ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ. ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ. ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ.
ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ.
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 ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ದೇವಸ್ಥಾನದ ಹಿಂಬದಿಯಲ್ಲಿ ನಾಗನ ಕಟ್ಟೆಯನ್ನ ನೋಡಬಹುದು. ಗುಳಿಗ ರಕ್ತೇಶ್ವರಿಯನ್ನ ಕಾಣಬಹುದಾಗಿದೆ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಅಲ್ಲದೆ ವನಶಾಸ್ತ್ರವು ಈ ಕ್ಷೇತ್ರದಲ್ಲಿ ಕಾಣಬಹುದು. ದೇವಸ್ಥಾನದ ಪಕ್ಕದಲ್ಲಿಯೇ ಕಲ್ಲೂಟಿ ಗುಡಿಯನ್ನ ನೋಡಬಹುದು.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಕ್ಷೇತ್ರದ ಆಡಳಿತ ಮಂಡಳಿ ಕಾರ್ಯದರ್ಶಿ ವಾಮನ್ ರಾಜ್ ಪಾವೂರು.
ದೈವ ಸಂಕಲ್ಪ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡುವುದಿಲ್ಲ ಎನ್ನುವುದು ನಮ್ಮ ಹಿರಿಯರ ನಂಬಿಕೆ. ಅದಕ್ಕೆ ತಕ್ಕಂತೆ ಈ ಒಂದು ಪರಮ ಪಾವನ ಪುಣ್ಯಕ್ಷೇತ್ರ ಸಂಪಿಗೆದಡಿಯ ಅರ್ಧನಾರೀಶ್ವರ ಕ್ಷೇತ್ರದಲ್ಲಿ ಇಷ್ಟೊಂದು ಭವ್ಯವಾದ ಸುಂದರವಾದಂತಹ ದೇವಸ್ಥಾನ ನಿರ್ಮಾಣ ಆಗಬೇಕಂತಿದ್ದರೆ, ರವೀಂದ್ರ ಶೆಟ್ಟಿಯವರು ಹೇಳಿದಂತೆ ಸಂಪಿಗೆದಡಿ ಮನೆತನದವರು ಬಹಳಷ್ಟು ವರ್ಷಗಳಿಂದ ಅದರ ಹಿಂದೆ ಕೆಲಸ ಮಾಡ್ತಾ ಬಂದಿರ್ತಾರೆ, ಪ್ರಶ್ನಾ ಚಿಂತನೆಗಳನ್ನು ಇಡ್ತಾ. ಆ ಸಂದರ್ಭದಲ್ಲಿ ದೇವಸ್ಥಾನದ ಈ ಒಂದು ಜಾಗವನ್ನು ಸಮತಟ್ಟು ಮಾಡುವಂಥ ಕೆಲಸವನ್ನು ಎಲ್ಲ ಅವರು ಮಾಡಿದ್ದಾರೆ. ಆದರೆ ಅವರಿಗೆ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಂತೆ ಊರವರನ್ನು ಸೇರಿಸಿಕೊಂಡು ಮುಂದುವರಿದರೆ ಮಾತ್ರ ಈ ದೇವಸ್ಥಾನ ಒಂದು ನಿರ್ಮಾಣ ಆಗ್ತದೆ. ಆ ದೇವಸ್ಥಾನ ನಿರ್ಮಾಣ ಆಗಬೇಕಿದ್ದರೆ ಊರವರ ಸಹಕಾರ ಬೇಕು ಎನ್ನುವಂತಹ ಚಿಂತನೆ ಬಂದಿರುವಂಥ ಕಾರಣ ಊರವರನ್ನು ಸೇರಿಸಿಕೊಂಡೊಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ದೈವ ಸಂಕಲ್ಪದಂತೆ ಒಕ್ಕೊರಲ ನಿರ್ಣಯದಂತೆ ಶ್ರೀ ಕೆ ಮೋಹನ್ದಾಸ್ ರೈ ಡೆಬ್ಬೇಲಿಗುತ್ತಿಯವರನ್ನು ಕಾರ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾರೆ.
2019 ಏಪ್ರಿಲ್ 1ನೇ ತಾರೀಕು ಈ ದೇವಸ್ಥಾನಕ್ಕೆ ಒಂದು ಶಿಲಾನ್ಯಾಸ ಆಗ್ತದೆ. ಬ್ರಹ್ಮಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಯವರ ಅಮೃತ ಹಸ್ತದಿಂದ ಈ ಒಂದು ದೇವಸ್ಥಾನಕ್ಕೆ 2019 ಏಪ್ರಿಲ್ 1ರಂದು ಶಿಲಾನ್ಯಾಸ ಆಗ್ತದೆ. ಅಂದಿನಿಂದ ಮುಂದಿನ 2 ವರ್ಷಗಳ ಕಾಲ ಕೊರೋನಾ ಬಾಧೆ ಇದ್ದರೂ ಕೂಡ ಒಂದು ದಿನವೂ ಈ ದೇವಸ್ಥಾನದ ಕೆಲಸ ನಿಂತಿಲ್ಲ. 2022ಕ್ಕೆ ಈ ದೇವಸ್ಥಾನದ ಕೆಲಸ ಸಂಪೂರ್ಣ ಆಗಿರ್ತದೆ. ಜೀರ್ಣೋದ್ಧಾರ ಸಮಿತಿಯಲ್ಲಿ ರವೀಂದ್ರ ಶೆಟ್ಟಿಯವರು ಹೇಳಿದಂತೆ ಈಗಾಗಲೇ ಹೇಳಿದ್ದಾರೆ, ನಮ್ಮ ಮುಂಬಯಿಯ ಪ್ರಸಿದ್ಧ ಉದ್ಯಮಿ, ಈ ದೇವಸ್ಥಾನದ ಗೌರವಾಧ್ಯಕ್ಷರಾಗಿರುವಂತಹ TR ಪೂಂಜಾರವರು ಹಾಗೂ ನಮ್ಮ ಬ್ರಹ್ಮಾವರದ ಸಂಪಿಗೆದಡಿ ಮನೆತನದ ಬ್ರಹ್ಮಾವರದ ರಾಜೀವ್ ಆಳ್ವರವರು ಅಧ್ಯಕ್ಷತೆಯಲ್ಲಿ ಬಹಳ ಒಂದು ಸುಂದರವಾದಂತಹ ತಂಡವನ್ನು ಕಟ್ಟಿಕೊಂಡು ರಾತ್ರಿ ಹಗಲು ಸುಮಾರು ಪಾವೂರು, ಹರೇಕಳ, ಅಂಬ್ಲಮೊಗರು ಈ ನಮ್ಮ ಮಾಗನೆಯ 3 ಗ್ರಾಮದ 50ರಷ್ಟು ಹೆಚ್ಚಿನ ಸಂಘ ಸಂಸ್ಥೆಗಳ ಸಾವಿರಾರು ಸ್ವಯಂ ಸೇವಕರು ರಾತ್ರಿ ಹಗಲು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ. ಅವರೆಲ್ಲರ ನಿಸ್ವಾರ್ಥ ಸೇವೆಯ ಫಲವಾಗಿ ಒಂದು ಸುಂದರವಾದಂತಹ ದೇವಸ್ಥಾನ ನಿರ್ಮಾಣಗೊಂಡಿದೆ. ಈ ಸಂಪಿಗೆದಡಿಯ ಸಂಪು ಕರ್ನಾಟಕ ರಾಜ್ಯದಾದ್ಯಂತ ಪಸರಿಸಿ ಭಕ್ತರ ದಂಡು ಇಲ್ಲಿ ಆಗಮಿಸುವಂತಾಗಲೆಂದು ಆ ಅರ್ಧನಾರೀಶ್ವರ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲ ಭಕ್ತರಿಗೂ ನಾವು ವಿನಮ್ರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
Shankara Shiva Shankara Shiva Shankara Shambho.
Shankara Shiva Shankara Shiva Shambho Mahadeva.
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 ಪ್ರತಿ ಸೋಮವಾರ ಸಂಜೆ ಭಜನಾ ಕಾರ್ಯಕ್ರಮವಿದ್ದು ಮಹಾಪೂಜೆ, ಬಳಿಕ ರಾತ್ರಿ ಅನ್ನದಾನ ಸೇವೆ ನಡೆಯುತ್ತದೆ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ.
ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ಗರ್ಭಗುಡಿಯ ಹಿಂಬದಿಯಲ್ಲಿ ಗಣಪತಿಯ ಗುಡಿಯನ್ನ ನೋಡಬಹುದು.
ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ.
ಶ್ರೀ ಕ್ಷೇತ್ರದ ಅರ್ಚಕರಾದ ಗಣೇಶ್ ಭಟ್ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ನಾವು ಗಣೇಶ್ ಭಟ್ ಇಲ್ಲಿನ ಅರ್ಚಕರು, ಪ್ರಧಾನ ಅರ್ಚಕರು ಬಾಲಕೃಷ್ಣ ತಂತ್ರಿಯವರು ಬೇರೆಯವರಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾನಿರುವಂಥ ಸಂದರ್ಭ. ಇಂಥ ಸಂದರ್ಭದಲ್ಲಿ ಇಲ್ಲಿ ವಿಶೇಷವಾಗಿ ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ ಬೆಳಗಿನ ಹೊತ್ತು 7 ಗಂಟೆಗೆ ಒಂದು ಪೂಜೆ, ಮಧ್ಯಾಹ್ನ ಒಂದು ಪೂಜೆ ನೈವೇದ್ಯ ಸಮೇತ, ಆಮೇಲೆ ರಾತ್ರಿ ಒಂದು ಪೂಜೆ ಕರೆಕ್ಟಾಗಿ ನಡೀತಾ ಇದೆ. ಭಕ್ತಾದಿಗಳು ಅವರವರ ಕಷ್ಟವನ್ನು ಹೇಳಿಕೊಂಡು ಇಲ್ಲಿಗೆ ಬರ್ತಾ ಇರ್ತಾರೆ. ಬಂದವರಿಗೆ ವಿಶೇಷವಾಗಿ ಯಾರಿಗೆ ಮದುವೆ ಆಗಲಿಲ್ಲ ಅಂಥವರಿಗೆ ವಿಶೇಷವಾಗಿ ನಂಬಿಕೊಂಡಂಥ ದೇವರನ್ನು ನಂಬಿಕೊಂಡಿದ್ದಾರೆ, ಮದುವೆ ಆಗಿದೆ. ಇಂಥ ಸಂದರ್ಭದಲ್ಲಿ ಶಾಶ್ವತ ಪೂಜೆ ಮತ್ತು ಹೂವಿನ ಪೂಜೆಗಳು ವಿಶೇಷವಾಗಿ ಇಲ್ಲಿ ಭಕ್ತಾದಿಗಳು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇಂಥ ಬಂದಲ್ಲಿ ಎಲ್ಲರಿಗೂ ಭಾರಿ ಒಳ್ಳೆಯದಾಗಿದೆ. ಯಾರ ಸಂಕಷ್ಟ ಹೇಳಿಕೊಂಡು ಬರ್ತಾರೋ ಅವರ ಸಂಕಷ್ಟ ಪರಿಹಾರ ಆಗಿದೆ. ಮತ್ತು ವಿಶೇಷವಾದ ಮೃತ್ಯುಂಜಯ ಹೋಮ, ವಿಶೇಷ ಸಂಕಷ್ಟಿ ಪೂಜೆ, ಗಣಪತಿಗೆ ಅಪ್ಪದ ಸೇವೆ, ಮತ್ತು ವಿಶೇಷವಾಗಿ ಎಳನೀರು ಅಭಿಷೇಕ ಆಗಿ ದೇವರನ್ನು ಯಾವ ರೀತಿಯಾಗಿ ನಾವು ಭಕ್ತಿಪೂರ್ವಕವಾಗಿ ಕಾಣ್ತೀವೋ ಅದೇ ರೀತಿ ದೇವರು ಸಹ ನಮಗೆ ಅನುಗ್ರಹ ಕೊಡ್ತಾರೆ. ಆ ರೀತಿಯಲ್ಲಿ ಇಲ್ಲಿ ನಡೆಯುವಂಥ ಕಾರ್ಯ ಎಲ್ಲದರಲ್ಲೂ ಸಹ ಎಲ್ಲರಿಗೂ ಸಹ ಅನುಗ್ರಹ ಆಗಿದೆ. ವಿಶೇಷವಾಗಿ ಬಂದಂತಹ ಅರ್ಚಕರಿಗೂ ಸಹ ಅವರವರ ಕಷ್ಟ ಹೇಳಿಕೊಂಡು ಇಲ್ಲಿ ಬರ್ತಾ ಇರ್ತಾರೆ. ಬ್ರಾಹ್ಮಣರು ಸಹ ಬರ್ತಾರೆ. ಎಲ್ಲರೂ ಎಲ್ಲ ಜಾತಿ ವರ್ಗವನ್ನು ಬಿಟ್ಟು ಇಲ್ಲಿ ಬರ್ತಾ ಇರ್ತಾರೆ. ಇಂಥ ಸಂದರ್ಭ ಎಲ್ಲರಿಗೂ ದೇವರ ಅನುಗ್ರಹ ಸದಾ ಅನುಗ್ರಹ ಆಗ್ತದೆ. ಈ ರೀತಿಯಲ್ಲಿ ಮುಂದೆ ಸಹ ಇಲ್ಲಿ ಬರುವಂತಹ ಯಾರೇ ಪರ ಊರಿನವರು ಬಂದರೂ ಸಹ ಅವರವರ ಬೇಡಿಕೆಗಳೇನಿದೆ, ಸಂಕಷ್ಟಗಳು, ಗ್ರಹಚಾರ ದೋಷ, ಇನ್ನೊಂದು ದೋಷ, ಮಾಟ ಮಂತ್ರ ದೋಷ ಯಾವುದೇ ಇದ್ದರೂ ಸಹ ಈ ಅರ್ಧನಾರೀಶ್ವರ ಸನ್ನಿಧಿಯಲ್ಲಿ ಬೇಡಿಕೊಂಡರೆ ಅದನ್ನು ಆ ದೇವರು ಪರಿಹಾರ ಮಾಡಿಕೊಡ್ತೇನೆ ಅಂತೇಳಿ ಇಲ್ಲಿಯವರ ವಿಶೇಷವಾದಂಥ ದೇವತಾ ಅನುಗ್ರಹ. ಸಪರಿವಾರ ದೇವತೆಗಳಿದೆ, ಮಹಾಗಣಪತಿ, ನಾಗ, ಶಾಸ್ತಾವು, ರಕ್ತೇಶ್ವರಿ, ಗುಳಿಗೆ ಸಹ ಈ ಕ್ಷೇತ್ರವನ್ನು ರಕ್ಷಣೆ ಮಾಡಿಕೊಂತ ಬರುವ ಆ ಕ್ಷೇತ್ರ ರಕ್ಷೆ ಮಾಡೋರು ಸಹ ನಮ್ಮ ಭಕ್ತಾದಿಗಳು ಸಹ ಅವರು ರಕ್ಷೆ ಮಾಡ್ತಾರೆ. ಈ ರೀತಿಯಾಗಿ ಬಂದವರು ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಇಲ್ಲಿ ಬೇಡಿಕೊಂಡರೆ ಎಲ್ಲ ಆಸೆಗಳು ನೆರವೇರ್ತವೆ ಅಂತ ನಾನು ಇಲ್ಲಿ ವಿನಯಪೂರ್ವಕವಾಗಿ ಎಲ್ಲರೂ ಹೇಳಲು ಇಷ್ಟಪಡ್ತೇನೆ ಅಂತ.
ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ.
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 ನವರಾತ್ರಿಯ ಸಮಯದಲ್ಲಿ ಪ್ರತಿದಿನ ರಂಗಪೂಜೆ, ಗಣಹೋಮ, ಭಜನೆ ಹಾಗೂ ವಿವಿಧ ವೈದಿಕ ಕಾರ್ಯಕ್ರಮಗಳು, ಶಿವರಾತ್ರಿ ಉತ್ಸವ, ವಾರ್ಷಿಕ ಉತ್ಸವ ಹೀಗೆ ನಿರಂತರ ಕಾರ್ಯಕ್ರಮಗಳು ನಡೆಯುತ್ತವೆ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ದೇವರು ಹೆಣ್ಣು ಮತ್ತು ಗಂಡು ಎಂಬ ಭೇದಗಳನ್ನು ಮೀರಿ ನಿಂತು ವಿಶ್ವದ ಎಲ್ಲ ವ್ಯತ್ಯಾಸಗಳನ್ನು ಏಕೀಕರಣ ಮಾಡುವ ಏಕೈಕ ಶಕ್ತಿಯಾಗಿ ಸಂಪಿಗೆದಡಿ ಅರ್ಧನಾರೀಶ್ವರ ದೇವರು ಕಾಣಿಸುತ್ತಾರೆ.
ಢಮ ಢಮ ಡಮರು ಭಜೆ ಗಣ ಗಣ ಘಂಟಾ ಭಜೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಸಂಪಿಗೆದಡಿ ಹರೇಕಳ ಶ್ರೀ ಅರ್ಧನಾರೀಶ್ವರ ದೇವಸ್ಥಾನವೂ ಒಂದು.
ಢಮ ಢಮ ಡಮರು ಭಜೆ ಗಣ ಗಣ ಘಂಟಾ ಭಜೆ. ಹರ ವಿಶ್ವನಾಥ ಶಂಭೋ ಹರ ವೈದ್ಯನಾಥ ಶಂಭೋ.
ಶಿವ ಮತ್ತು ಪಾರ್ವತಿಯರ ರೂಪದ ಅರ್ಧನಾರೀಶ್ವರ ಭಕ್ತರಿಗೆ ಬರುವ ಸಕಲ ಕಷ್ಟಗಳನ್ನು ಹೋಗಲಾಡಿಸಿ ಮಾಟ ಮಂತ್ರದಿಂದ ಭಕ್ತರನ್ನು ರಕ್ಷಿಸುವ ದೇವರಾಗಿದ್ದಾರೆ.
ಶಿವ ಶಿವ ಶಂಕರ ಸಾಂಬ ಸದಾ ಶಿವ ಗಂಗಾಧರ ಶಂಭೋ ಲಲಾಟಾಕ್ಷ ಶಂಭೋ. ಶಿವ ಶಿವ ಶಂಕರ ಸಾಂಬ ಸದಾ ಶಿವ ಗಂಗಾಧರ ಶಂಭೋ ಲಲಾಟಾಕ್ಷ ಶಂಭೋ.
ಢಮ ಢಮ ಡಮರು ಭಜೆ ಗಣ ಗಣ ಘಂಟಾ ಭಜೆ.
ಢಮ ಢಮ ಡಮರು ಭಜೆ ಗಣ ಗಣ ಘಂಟಾ ಭಜೆ.
ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ.
ಹರ ವಿಶ್ವನಾಥ ಶಂಭೋ ಹರ ವೈದ್ಯನಾಥ ಶಂಭೋ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ. ಶಿವ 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 ನಮಃ ಶಿವಾಯ.
2025ರ ವರ್ಷದಲ್ಲಿ ಶ್ರೀ ದೇವರನ್ನು ನಂಬಿದ ಸರ್ವ ಭಕ್ತರ ಬಾಳಿನಲ್ಲಿ ಅಕ್ಷಯ ಪಾತ್ರೆಯಾಗಲಿ. ಶ್ರೀ ಕ್ಷೇತ್ರಕ್ಕೆ ಬಂದು ಬೇಡಿದ ಹಲವು ಭಕ್ತರ ಹಲವಾರು ಕಷ್ಟಗಳನ್ನು ಪರಿಹರಿಸಿದ ಉದಾಹರಣೆಗಳು ಬಹಳಷ್ಟಿದೆ.
ಶಿವ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ.
ಶ್ರೀ ಅರ್ಧನಾರೀಶ್ವರ ಸರ್ವ ಭಕ್ತರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಮದ ನಿರಿ ಸನಿ ದ ಪ ಮ ನಿ ದ ಪ ಮ ಗ ರಿ ಸ ನಿ ಸರಿ ಗ ಮ ಗ ರಿ ಸ ಗ ಮ ಪ ದ ನಿ ದ ಪ ಮ ಗ ಮ ಪ ದ ನಿ ಸರಿ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.